ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ನಮಗೊಂದು ಮಾರುತಿ ಸುಜುಕಿ ಓಮಿನಿ ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ ವ್ಯಾನು.
ಹಾಂ ಹೌದು ಸರ್, ಓಮ್ನಿ ಐತೆ ಸರ್ ಸೇಲ್ ಮಾಡ್ಬೇಕಂತ.
ಏನೈತೆ ರೀ ಮಾಡಲು?
ಅದು ಹನ್ನೊಂದು ಮಾಡಲ್ ಸರ್.
ಎರಡು ಸಾವಿರದ ಹನ್ನೊಂದು ಮಾಡಲ್ ಐತ್ರಿ?
ಹಾಂ, ಎರಡು ಸಾವಿರ ಹನ್ನೊಂದು ಮಾಡಲ್ ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಅದು ಮೂರನೇ ಓನರ್ ಸರ್.
ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ ರೀ?
ಹಾಂ, ಗಾಡಿ ತಗೊಂಡ್ರೆ ನಾಲ್ಕನೇ ಓನರ್.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಒಂದು ಲಕ್ಷ ಐದು ಸಾವಿರ ರನ್ನಿಂಗ್ ಐತೆ ಸರ್ ಗಾಡಿ.
ಸರ್ ಒಂದು ಲಕ್ಷದ ಐದು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹಾಂ, ಶೋರೂಮ್ ಏನಿಲ್ಲ ಸರ್, ನಾವು ಹೊರಗೂ ರಿಪೇರಿ ಮಾಡ್ತೀವಿ ಲೋಕಲ್ನಾಗ.
ಓಕೆ, ಹೊರಗಡೆ ಕೂಡ ಮಾಡಿಸಿದ್ರೆ ಅಂದರೆ ಓಡಿರೋದು ಮಾತ್ರ ಮೀಟ್ರ್ ಚಲ್ತಿ ಐತಲ್ಲ ರೀ?
ಹಾಂ, ಒಂದು ಲಕ್ಷ ಐದು ಸಾವಿರ ರನ್ನಿಂಗ್ ಐತೆ ರೀ.
ಓಕೆ, ಅಂದ್ರೆ ಮೀಟರ್ ಚಲ್ತಿ ಐತಲ್ಲ ರೀ ಓಡಿರೋದು?
ಮೀಟ್ರ್ ರನ್ನಿಂಗ್ ಐತೆ ಸರ್.
ಹ್ಞೂ, ಟೈರ್ ಕಂಡೀಷನ್ ಎಲ್ಲ ನೋಡಿದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರ್ ಎಷ್ಟು ಪರ್ಸೆಂಟ್ ತನಕ ಟೈರ್ ಐತ್ರಿ?
ಸರ್ ಮುಂದೆ ಒಂದು ತೊಂಬತ್ತು ಪರ್ಸೆಂಟ್ ಐತೆ ಸರ್ ಟೈರು.
ಓಕೆ.
ಹಿಂದೆ ಒಂದು ಫಾರ್ಟಿ ಪರ್ಸೆಂಟ್ ಐತೆ ಸರ್.
ಸ್ಟೆಪ್ನಿ ಇದೆಯಾ?
ಹಾಂ, ಸ್ಟೆಪ್ನಿ ಐತೆ ಸರ್ ಗಾಡಿ.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಲ್ಲಿ ಯಾವ ಥರ ಇಟ್ಟಿದ್ದೀರಾ?
ಗಾಡಿ ಬೇಷ್ ಐತೆ ಸರ್, ಎಲ್ಲ ಹೊರಗೆ ಏನೈತೆ ಅಷ್ಟು ಏನು ಡ್ಯಾಮೇಜ್ ಗೀಮೇಜ್ ಏನಿಲ್ಲ ಸರ್, ಗಾಡಿ ಬೇಷ್ ಐತೆ.
ಹಾಂ.
ಇಂಜನ್ ಕಂಡೀಷನ್ ಕೂಡ ಬೇಷ್ ಐತೆ ಸರ್, ಏನು ಪ್ರಾಬ್ಲಮ್ ಇಲ್ಲ. ನಾವು ಲೋಕಲ್ ಬಟ್ಟೆ ಮಾರೋರು ಸರ್ ಅಷ್ಟೇ, ಲಾಂಗ್ ಏನು ಹೋಗಲ್ಲ, ಬರೀ ಐದು ಕಿಲೋಮೀಟ್ರು ಡೈಲಿ ಓಡಾಡ್ತೀವಿ ಸರ್ ಗಾಡಿ.
ಹೌದ್ರಾ?
ಹಾಂ ಅಷ್ಟೇ ಸರ್, ಡೈಲಿ ಐದು ನಾಲ್ಕು ಕಿಲೋಮೀಟ್ರ್ ಹೋಗೋದು, ನಾಲ್ಕು ಕಿಲೋಮೀಟ್ರ್ ಬರೋದು ಅಷ್ಟೇ ಸರ್ ನಾವು ಬಳ್ಳಾರಿನಾಗ.
ಇಂಜನ್ ಸರ್ ಇದೇನು ಸಿವಿಲ್ ಇಂಜಿನ್ ಅದ ಏನು ಕೆಲಸ ಆಗೈತೆ ಆಲ್ರೆಡಿ?
ಸರ್ ಗಾಡಿಗೆ ಸೀಲ್ಡ್ ಸೀಲ್ಡ್ ಇಂಜನ್ ಸರ್ ಇನ್ನು.
ಓಕೆ, ಇನ್ನೂವರೆಗೂ ಕೆಲಸಕ್ಕೆ ಬಂದಿಲ್ಲ ರೀ?
ಇನ್ನು ಏನು ನಾವೇನು ಒಂದು ರೂಪಾಯಿ ಅದ್ರಾಗ ತೆಗಿಸಿ ಮಾಡಿಸಿಲ್ಲ. ಒಂದು ಕ್ಲಚ್ ಪ್ಲೇಟ್ ಒಂದೇ ಒಂದು ಮೂರು ತಿಂಗ್ಳು ಕೆಳಗೆ ಹಾಕ್ಸೀನಿ ಹೊರಗೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಸರ್, ಇನ್ನು ಗಾಡಿ ಅಂತ ಇಂಜಿನ್ ಏನು ಮುಟ್ಟಿಲ್ಲ ಸರ್ ನಾವು ಇಷ್ಟುವರೆಗೂ ಇನ್ನು.
ಹೌದ್ರಾ?
ಅದು ಸಣ್ಣ ಪುಟ್ಟ ಏನೇನು ಮಾಡಿಲ್ಲ ಸರ್ ನಾವು, ಅದಕ್ಕೆ ಏನು ಲೀಕೇಜ್ ಗೀಕೇಜ್ ಕೂಡ ಏನು ಆಗಿಲ್ಲ, ನಾವು ಏನು ಮಾಡಿಲ್ಲ.
ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಅಂಥದ್ದೇನಿಲ್ಲ?
ಹಾಂ, ಅಂಥವೇನಿಲ್ಲ ಸರ್. ಅಂಥವೇನಿಲ್ಲ.
ನಿಮ್ಮ ಕೈಯಾಗ ಮಾತ್ರ ಕ್ಲೀನಾಗಿ ಕ್ಲಿಯರ್ ಐತ್ರಿ?
ಗಾಡಿ ಅಂತೂ ಕ್ಲೀನ್ ಐತೆ ಸರ್, ಅಷ್ಟೇನಿಲ್ಲ ಸರ್, ಬಾಡಿ ಬೇಷ್ ಐತೆ ಸರ್ ಗಾಡಿ.
ಓಕೆ, ಇದು ಫೈವ್ ಸೀಟ್ರ್ ಐತ್ರೋ ಏನು seven plus one eight seater ಐತ್ರಿ?
ಇದು Five seater sir, five seater.
ಹೌದ್ರಾ?
ಫೈವ್ ಸೀಟ್ರು ಒಂದು ಸಿಂಗಲ್ ಸೀಟ್ ಐತೆ ಸರ್ ಗಾಡಿಗೆ.
ಹ್ಞೂ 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 okay. L P ಎಲ್ ಪಿ ಜಿ ಕೂಡ ಇದೆಯಾ?
L P G approval ಐತೆ ಸರ್ ಗಾಡಿಗೆ. ಎಲ್ ಪಿ ಜಿ ಐತೆ ಗಾಡಿಗೆ, ಆರ್ ಸಿನಾಗ ಕೂಡ ಅಪ್ರೂವಲ್ ಐತೆ ಸರ್.
ಓಕೆ, ಏನು ಬರ್ತೈತೆ ರೀ ಮೈಲೇಜ್ ಎಲ್ಲ?
ಸರ್, ಎಲ್ ಪಿ ಜಿನಾಗ ಒಂದು ಮಾಮೂಲಿ ಲೀಟ್ರ್ ಲೆಕ್ಕ ಹೇಳ್ತೀವಿ ಸರ್. ಲೀಟ್ರ್ ಒಂದು ಹದಿನೈದು ಕೊಡ್ತದೆ ಸರ್. ಒಂದು ಅರವತ್ತು ರೂಪಾಯಿ ಹಾಕ್ಸಿದ್ರೆ ಒಂದು ಹದಿನೈದು ಬರ್ತದೆ ಸರ್ ಗಾಡಿ.
ಹೌದ್ರಾ?
ಹಾಂ, ಮೂ ನೂರ ಇಪ್ಪತ್ತು ರೂಪಾಯಿ ಇವಾಗ ಐತೆ ಸರ್ ಲೀಟ್ ಎರಡು ಲೀಟ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಒಂದು ಮೂವತ್ತು ಇಪ್ಪತ್ತೆಂಟನ್ನು ಕೊಡ್ತದೆ ಸರ್ ಗಾಡಿ.
ಹ್ಞೂ ಹ್ಞೂ ಓಕೆ.
ಪೆಟ್ರೋಲ್ನಾಗ ಒಂದು ಹದಿನಾರು ಕೊಡ್ತದೆ ಸರ್ ಅಷ್ಟೇ ಸರ್. ಪೆಟ್ರೋಲ್ ಒಂದು ಹದಿನಾರು.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಗಾಡಿಗೆ ಎಫ್ ಸಿ ಇನ್ಶೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಹ್ಞೂ ಸರ್, ಇನ್ನು ಎಸ್ ಪಿ ಇನ್ನೂ ಒಂದು ವರ್ಷ ಇರ್ಬೋದು ಸರ್. ಇದು ಲಾಸ್ಟ್ ಹನ್ನೊಂದು ಮಾಡಲು, ಹತ್ತನೇ ತಿಂಗ್ಳದ್ದು ಗಾಡಿ ಸರ್.
ಹ್ಞೂ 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 ಹ್ಞೂ
ಇನ್ನೂ ಒಂದೂವರೆ ವರ್ಷ ಇರ್ಬೋದು.
ಓಕೆ, ಇನ್ನೊಂದು ಇನ್ನೂ ಒಂದೂವರೆ ವರ್ಷದ ತನಕ ಎಫ್ ಸಿ ಐತ್ರಿ. ಇನ್ಶೂರೆನ್ಸು?
ಮೂರು ತಿಂಗಳನ್ನ ಐತೆ ಸರ್ ಗಾಡಿ.
ಗಾಡಿ ತೊಗೊಂಡ್ರೆ ಇನ್ನೂ ಮೂರು ತಿಂಗಳ ತನಕ ಇನ್ಶೂರೆನ್ಸ್ ಸಿಗ್ತೈತೆ ರೀ?
ಹಾಂ, ಒಂದು ಎರಡು ಮೂರು ತಿಂಗ್ಳು ಐತೆ ಸರ್ ಇನ್ನೂ.
ಓಕೆ ರೀ ಸರ್. ಇವಾಗ ನಿಮ್ಮ ವೆಹಿಕಲ್ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲವೇ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದಲ್ಲ?
ಹ್ಞೂ ಹಾಂ, ಇವಾಗೇನು ವೆಹಿಕಲ್ಗೇನು ಒಂದು ರೂಪಾಯಿ ಬಜೆಟ್ ಇಟ್ಟು ಮಾಡ್ಸ್ಕೊಂಬೋದು ಏನಿಲ್ಲ ಸರ್. ಸುಮ್ಮನೆ ಓಡಿಸ್ಬೋದು ಸರ್.
ಹ್ಞೂ
ಮುಂದೆ ಏನಾರು ಪ್ರಾಬ್ಲಮ್ ಬಂದರೆ ಮಾಡಿಸ್ಕೊಬೋದು ಸರ್ ಅಷ್ಟೇ.
ಓಕೆ, ಆರಾಮಾಗಿ ಅವರು ಏನಾದರೂ ಒಂದು ಶಾಪಿಗೆ ಒಂದು ಬಿಸ್ನೆಸ್ ಮಾಡ್ಬೇಕು ಅನ್ನಂಗಿತ್ತಂದ್ರೆ ಆರಾಮ ಅವರು ತೊಗೊಂಡು ಇನ್ನೂ ಮತ್ತು ಅವ್ರ ಫ್ಯಾಮಿಲಿ ಯೂಸಿಗೆ ಗಾಡಿ ಯೂಸ್ ಮಾಡಂಗಿತ್ತಂದ್ರೆ ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದಲ್ಲ.
ನಾವು
ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲವೇ ಇಲ್ಲ.
ಓಡಿಸ್ಬೋದು ಸರ್. ಏನು ಗಾಡಿಗಂತೂ ಒಂದು ರೂಪಾಯಿ ಪೆ ಕೆಲಸ, ಇವರು ಟಿಂಕ್ರಿಂಗ್ ಕೆಲಸ ಆಗಲಿ, ಒಂದು ಏನನ್ನ ಸಣ್ಣ ಪುಟ್ಟ ಇಂಜನ್ ಆಗಲಿ, ಹೊರಗೆ ಏನಾನ ಇದು ಮಾಡಿಸ್ಬೇಕು ಅದು ಮಾಡಿಸ್ಬೇಕಂತ ಏನಿಲ್ಲ ಸರ್ ಗಾಡಿ.
ಹ್ಞೂ ಆ ಥರ ಹೊರಗೆ ಅದು ಮಾಡ್ಸೋದು ಇದು ಮಾಡ್ಸೋದು ಏನೂ ಗೋಜೆ ಇಲ್ಲ ರೀ, ಆರಾಮಾಗಿ ಓಡಿಸ್ಕೋಬೋದು.
ಏನಿಲ್ಲ ಸರ್. ಗಾಡಿ ಪೆಟ್ರೋಲಾಗ ಸ್ಟಾರ್ಟ್ ಆಗ್ತೈತೆ, ಎಲ್ ಪಿ ಜಿಯಾಗ ಸ್ಟಾರ್ಟ್ ಆಗ್ತೈತೆ. ಇಂಜನ್ ಸ್ಮೂತ್ ಐತೆ ಸರ್ ಗಾಡಿ ಅಂತೂ ಭೇಷ್ ಐತೆ.
ಹ್ಞೂ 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 ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
ನಾವು ಒಂದು ತೊಂಬತ್ತೈದು ಹೇಳಕತ್ತೀವಿ ಸರ್.
ಹಾಂ.
ಏನು ಬಂದರೆ ನೋಡಿ ಮಾತಾಡೋಣ ಸರ್.
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹನ್ನೊಂದು ಮಾಡಲು, ತಾವು ಆಲ್ರೆಡಿ ತರ್ಡ್ ಓನರ್ ಆಗಿದ್ದರೆ ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ ರೀ.
ಹಾಂ, ನಾಲ್ಕನೇ ವಾರ ಆಗ್ತದೆ ಸರ್.
ರೇಟ್ ಬಂದುಬಿಟ್ಟು ಒಂದು ಲಕ್ಷದ ತೊಂಬತ್ತೈದು ಸಾವಿರ ರೇಟ್ ಹೇಳ್ತಾರೆ. ನಮ್ಮ ಕಡೆಯಿಂದ ಬಂದವರಿಗೆ ಹತ್ತು ಸಾವಿರ ರೂಪಾಯಿ ನೆಗೆಶ್ವರ್ ಮಾಡಿದ್ರು ಕೂಡ ಒಂದು ಲಕ್ಷದ ಎಂಬತ್ತೈದು ಸಾವಿರ ಗಾಡಿ ಕೊಡ್ತೀರಾ?
ಒಂದು ಲಕ್ಷ ಎಂಬತ್ತು ಸಾವಿರ ಹಂಗೆ ಕೊಡ್ತೀವಿ ಸರ್. ನೋಡಿರಿ ನೋಡಿರಿ, ಬಂದರೆ ಮಾತಾಡಿ ಕೊಡ್ತೀವಿ ಸರ್.
ಇನ್ನೂ ಅದ್ರಾಗ ಇನ್ನೂ ನೋಡಿ ಮಾಡಿ ಕೊಡ್ತೀರಲ್ಲ?
ಒಂದು ಐದು ಸಾವಿರ ಕಡಿಮೆ ಮಾಡಿ, ಒಂದು ಹತ್ತು ಹದಿನೈದು ಸಾವಿರ ಕಡಿಮೆ ಮಾಡಿ ಕೊಡ್ತೀವಿ ಸರ್. ಏನಿಲ್ಲ, ಅವ್ರು ಬಂದು ಪಾಪ ಅವ್ರು ಲೈಕ್ ಮಾಡಿ ಗಾಡಿ ಚೆಕ್ ಮಾಡ್ಕೊಂಡು ಅವ್ರು ಓಕೆ ಅಂದರೆ ಪಾಪ ಅವ್ರು ಒಂದು ಐದು ಸಾವಿರ ಮ ಬಂದಾಗ ಅವ್ರು ಕೂಡ ಒಂದು ನೆಗೋಷಿಯೇಟ್ ಮಾಡ್ಬೇಕಂತಾರೆ ಸರ್.
ಹ್ಞೂ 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 ಹ್ಞೂ
ನಾವು ಮಾತಾಡ್ಬೇಕು ಸರ್ ಮತ್ತೆ ಒಂದು.
ಓಕೆ, ಫಿಕ್ಸ್ ರೇಟ್ ಏನಿಲ್ಲ, ಆರಾಮಾಗಿ ಬಂದು ಮಾತುಕತೆ ಮಾಡ್ಕೊಂಡು ಹೋಗಕ್ಕೆ ಇನ್ನೂ ಹೆಚ್ಚು ಕಡಿಮೆ.
ಹಾಂ, ಫಿಕ್ಸ್ ರೇಟ್ ಏನಿಲ್ಲ ಸರ್. ಫಿಕ್ಸ್ ಇಷ್ಟೇ ಅಂತ ಮಾತಾಡೋದೇನಿಲ್ಲ ಸರ್.
ಹ್ಞೂ ಹ್ಞೂ
ಅವ್ರಿಗೆ ಬೇಕಾದ್ರೆ ಅವ್ರು ಎಷ್ಟು ಜನ ಕೇಳಿ ನಮ್ಗೆ ಲೈಕ್ ಆದರೆ ನಾವು ಮಾತಾಡ್ತೀವಿ, ಅವ್ರು ಲೈಕ್ ಆ ರೇಟಿಗೆ ಮಾತಾಡಿ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಓಕೆ, ಗಾಡಿ ಅಂತೂ ಲೊಕೇಶನ್ ರೀ?
ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ಸರ್.
ಬಳ್ಳಾರಿ ಟೌನ್ ರೀ?
ಬಳ್ಳಾರಿ ಟೌನ್ ಸಿಟಿನಾಗೆ ಐತೆ ಸರ್ ಗಾಡಿ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ನಮ್ಮದು ಇದೇ ನಂಬರ್ ಸರ್, ಐವತ್ತು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir. Thank you.
ಅವ್ರು ಬಂದರೆ ನಾವು ಇಲ್ಲಿ ಮಾತಾಡಿದ್ರೆ ಗಾಡಿ ನೋಡಿ ನೋಡಿ ಮಾಡಿ ಕೊಡ್ತೀವಿ ಸರ್. ಹತ್ತು ಹದಿನೈದು ಸಾವಿರ ಕಡಿಮೆ ಮಾಡಿ ಕೊಡ್ತೀವಿ ಸರ್ ಇನ್ನು ನೋಡಿ.
Okay sir, thank you, update ಮಾಡ್ತೀನಿ.
ಹಾಂ, thanks.